ಮಾತ್ರೆಗಳು ನಮಸ್ಕಾರ. ಎನ್ನ ಬುದ್ಧರು ವಿಕ್ರಮ್ ಮಾಡ ಎಕ್ಕಾರ್ ಬಣದು ಕಟೀಲ್ ದಪ್ಪೆನ ಕಾರಮುದ್ದೆಡುಪ್ಪುನಂಚಿನ ಒಂಜಿ ಊರು ಎಕ್ಕಾರು, ಆ ಎನ್ನ ಊರು. ಎನ್ನ ಬಗ್ಗೆ ಪನ್ಪಿನ ಪಣದಂಡ ಯಾನ್ ಎಕ್ಕಾರ್ ಗ್ರಾಮ ಪಂಚಾಯತ್ ಪಂಚಾಯತ್ ಸದಸ್ಯ ಆದುಲ್ಲೆ, ಎಕ್ಕಾರ್ ಬಂಟರ್ ಸಂಘದ ಸ್ಪೋರ್ಟ್ಸ್ ಸೆಕ್ರೆಟರಿ, ಅಂಚಿನ ಎಕ್ಕಾರ್ ವಿಜಯ್ ಯುವ ಸಂಘದ ಒಂಜಿ ಸಾಂಸ್ಕೃತಿಕ ಕಾರ್ಯದರ್ಶಿ ಆದುಲ್ಲೆ. ಎಂಕುಲು ಲೋಕಲ್ ನಾಟಕ ಮಲ್ತೊಂದಿತ್ತ. ಎಂಕಲ ವಿಜಯ ಯುವ ಸಂಘ ಪನ್ಪಿನ ಅಂಚಿನ ಇರುವತ್ತೇಳು ವರ್ಷದಿಂಚ ಒಂದು ಸಂಘ ಉಂಡು, ಐಟು ಲೋಕಲ್ ನಾಟಕ ಮಲ್ತೊಂದಿತ್ತ. ಅಂಚನೆ ತರುಣ ವೃಂದ ಕಲಾವಿದರು ಕೊಡೆತ್ತೂರು, ಅಂಚೆ ರಂಗ ಕಲಾವಿದರು ಪೊರ್ಕೊಡಿದ ಕಲ ರಂಗಸಿಂಧು ಕಲಾವಿದರು ಉಂಡು. ಐಟ್ ಎಂಕುಲು ವರ್ಷ ಗೊಂಜಾರಡ್ಡ ನಾಟಕ ಮಲ್ತೊಂದಿತ್ತ. ಎಂಕ್ಲೇದಲ್ಲ ಡೈರೆಕ್ಟರ್ ಬಂದು ಏರ್ಲಿ ಇಜ್ಜೇರು. ಒಂಜಿ ಬಾರಿ ಆಸೆ ಎತ್ತನು ಒಂಜಿ ಎಡ್ಡೆ ಡೈರೆಕ್ಟರ್ ನಂಡೋಡು ಒಂಜಿ ನಾಟಕ ಮಲ್ಪೋಡು ಬಂಡದು. ಅವು ಪೊರ್ತುಗು ಎಂಕ್ ಎನ್ನ ಬಾವಿ ಸಂದೀಪ್ ಶೆಟ್ಟಿ ಬೈಲೂರುಂದು ಆರ್ ಕಾಲ್ ಮಲ್ತು ಕೇಂಡಿರು, ಪ್ರಸನ್ನರ್ ನೆಟ್ಟು ಒಂಜಿ ರೋಲ್ ಮಲ್ಪೋನ ಅಂದ್. ಅಂಡ ಎಂಕ್ ದಾದನ ಪೋಡಿಗೆ ಅಂಡ ದೇಪಂಡ ಅಕಲ್ನ ಮಲ್ಲ ಟೀಮು ಅಂಚಾದುಪ್ಪನಾಗ ದಾದ ನಾ ಒಂಜಿ ಪನ್ಪಿನ ಪೋಡಿಗೆ ಅಂಡ್ ಈ ಕಾರ್ಲ ಪಂಡಿರ್ಜಿ ಮಲ್ಪು ದಾಲ ತೊಂದರೆ ಇಜ್ಜಿ ಇಂದು. ಅಂಚ ನೆಕ್ಸ್ಟ್ ಡೇ ಎಂಕ್ ಪ್ರಸನ್ನ ಶೆಟ್ಟರ್ ಕಾಲ್ ಮಲ್ತು ಕೇಂಡಿರು, ಒಂಜಿ ಮಲ್ಪೊಲಿ ఏంದು. ಐಕೆ ಯಾನ್ ವರಾನೆ ಪನಿಯರೆ ಎಂಕ್ ಬಂಗ ಯಾನ್ ಇಲ್ಲಡೆ ಫ್ಯಾಮಿಲಿ ಕೇಂದು ಬನ್ನೋಡು ಬಂಡೆ. ದೇಪಂಡ ಬನ್ನಾಗ ಲೇಟ್ ನೈಟ್ ಆಪ್ ಲೇಟ್ ಆಪುಂಡು ನೈಟ್. ಅಂಚದುಪ್ಪನ ಎಂಕ್ ಫ್ಯಾಮಿಲಿ ಸಪೋರ್ಟ್ ಬೋಡು. ಐಕನ್ನ ಮಿಸಸ್ರಕ್ಕೆ ಎನ್ನಾಗ ಎನ್ನ ಮಗಲ್ಲ ಪಂಡೋಲು ಅಕುಲು ಎಂಕ್ ಫುಲ್ ಸಪೋರ್ಟ್ ಮಾಡ್ತಾರೆ, ಈರ್ ಪೋಲೆ ದಾಲ ತೊಂದರೆ ಇಜ್ಜಿ, ಇರೇಗ್ ದೇವಿಯರ್ ಕೊಡ್ತಿನ ಒಂಜಿ ಟ್ಯಾಲೆಂಟ್ ಅವೆನ್ ತೋಜಲಿ, ಇರೇಗ್ಲ ಮಸ್ತ್ ಆಸೆ ಅಣ್ಣದು. ಅಂಚ ಯಾನ್ ಪ್ರಸನ್ನ ಆ ಒಂದು ಪಂಡೆ. ಬತ್ತಿನೆಡ್ದು ಬೊಕ್ಕ ಎಂಕ್ ಬಾರಿ ಖುಷಿ ಅಂಡು. ದಯಪಣದಂಡ ಎಂಕುಲು ಎನ್ನದಿನಿ ಎಂಕುಲು ಒಂಜಿ ಗುವೆಲ್ದಲ್ಲದ ಕಪ್ಪೆದ ಲೆಕ್ಕ ಎಂಕುಲು ಆತೆ ಎಂದು ಎನ್ನದಿತ್ತ ಒಂಜಿ ಆ್ಯಕ್ಟಿಂಗ್ ಪಂಡ ಆತೆ ಅಂದ್. ಅಂಡ ಖಂಡಿತವಾದ್ಲ ಆ್ಯಕ್ಟಿಂಗ್ ಪಂಡ ದಾದ ಓ ಆಯ್ತ ಟೈಮಿಂಗ್ ಎಂಚ, ಒಂಜಿ ಲೈಟ್ದ ಪೊಸಿಷನ್ ಎಂಚ, ಒಂಜಿ ಮ್ಯೂಸಿಕ್ ಎಂಚ ಗ್ಯಾಪ್ ಕೊರಡು, ಅತ್ತ ಎಂಚ ಆ್ಯಕ್ಟಿಂಗ್ ಮಲ್ಪೊಡು, ಒಂಜಿ ಕಲ್ಕದ ಪಾತೆರ್ನನೇ ಒಂಜಿ ಆ್ಯಕ್ಟಿಂಗ್ ಅತ್ತು ಇದು ಮಸ್ತ್ ವೇರಿಯೇಷನ್ ಉಂಡು. ಅವೆನ್ ಯಾನ್ ಕಲ್ತಿನಿ ಪ್ರಸನ್ನೆರಡ. ಬೊಕ ಮಾತೆರ್ಲಾರು ನೆರ್ಪೇರು ನೆರ್ಪೇರು ಅಂದ್ ಪನ್ಪೇರು. ಅಂಡ ಒಂಜಿ ಎಲ್ಲಂಜಿ ನಾಟಕ ಸಕ್ಸಸ್ ಆಯ್ಬೊಕ್ಕ ಏರ್ಲ ಬತ್ತು ಪ್ರಸನ್ನ ಶೆಟ್ಟರ್ನೊಟ್ಟುಗು ಸೆಲ್ಫಿಯ ಫೋಟೋನ ದೆಪ್ಪುಜೇರು, ದೆಪ್ಪುನು ನಮ್ಮೊಟ್ಟು ಅವು ನಮ್ಮ ಲಾಭಗೊಂದು ಎನ್ನೋಡು. ಅಂಚದಪ್ಪನಾಗ ಎಂಕ್ ನಿಜವಾದ್ಲ ಎಡ್ಡೆ ಒಂಜಿ ಎಕ್ಸ್ಪೀರಿಯನ್ಸ್ ಆಂಡ್. ಎಡ್ಡೆಡ್ಡೆ ಕಲಾವಿದರು ಪ್ರತಿ ಕಲಾವಿದರ್ಲೆಲ್ಲ ಒಂಜಿ ಟೆಕ್ನಿಷಿಯನ್ ರೀತಿ ಪತಿನಕುಲ್ಲ ನಮ್ಮದಲ್ಲ ತಪ್ಪು ಮಲ್ತಂದ ನಕುಲ್ನ ಬಡತ್ ಪನ್ಪೇರು. ಒಂಜಿ ಮ್ಯೂಸಿಕ್ ದಾರ್ಲ ಯಾನ್ ಇಂಜಿನ್ ಎತ್ತನಲ್ಲ ಮ್ಯೂಸಿಕ್ ದಾರ್ಡ ಬೋದು ಕೇನುವೆ ನಾನು ಕಿರಣ್ ಅಂದ್ ಆರ್ಡ ಬೋದು ಯಾನ್ ಕೇನುವೆ ಅರೆ ಎಂಕ್ ಮಸ್ತ್ ಸಪೋರ್ಟ್ ಮಲ್ದೇರು. ದಾದ ಪಂಡ ಇಜ್ಜಿ ಏರ್ನ ಚೂರು ಅಂಚ ಅವಡು ಇಂಚ ಅವಡು ಎಂಕ್ ಮಸ್ತ್ ಖುಷಿ ಆಪುಂಡು. ಯಾಪಂಡ ಎಂಕುಲು ಫಸ್ಟ್ ಟೈಮ್ ಏನೊಂಜಿ ಪ್ರೊಫೆಷನಲ್ ಒಂಜಿ ಟೀಮುಗೆ ಯಾನೊಂಜಿ ಆ್ಯಕ್ಟಿಂಗ್ ಮಲ್ಪರ ಪೋಂದುಲ್ಲೆ. ನಿಜವಾದ್ಲ ಒಂಜಿ ಎಂಜಿನ ಪನ್ಪೇರು ಬಯಸದೆ ಬಂದ ಭಾಗ್ಯ ಪನ್ಪೇರ್ದೆ ಅಂಚ ಖಂಡಿತವಾದ್ಲ ಎಂಕ್ ಬಾರಿ ಖುಷಿ ಉಂಡು. ಪ್ರಸನ್ನೆರ್ನ ಒಂಜಿ ಡೈರೆಕ್ಷನ್ ನಿಜವಾದ ಸೂಪರ್, ಅರೆಗ್ ಒಂಜಿ ಹ್ಯಾಟ್ಸ್ ಆಫ್. ದಯಪಣದಂಡ ದಾಲ ತೆರಿಯಂದಿನ ಎಂಕ್ಲೆಗ್ ಎಂಕಲಂಚಿನ ಕಲಾವಿದರಿಗೆ ಒಂಜಿ ಬಾಮಿದ ಪನ್ಪಿನ ಪನ್ಪೇರ್ದೆ ಅಂಚ ಪಂಡದು ಅವು ಅಂಚ ಹತ್ತು ಮಾಡ್ಯಾರೆ ಇಂಚ ಮಲ್ಪುಲೆ ಅಂಚ ಮಲ್ಪುಲೆ ಎಂದು ಬಾಮಿದ ಪನ್ಪೇರು. ಬೊಕ ನೆರ್ಪೇರು ನೆರ್ಪುಜೇರಂದತ್ತು ಅಂಡ ಅವು ನೆರೊಡೆ ದಯಪಂಡ ನಮ್ಮ ಕಲ್ಪೋಡು ಅಂಡ ನೆರಡ ಕೇನುಡೆ. ಚೈತನ್ಯ ಕಲಾವಿದರು ಬೈಲೂರ್ದ ನಾಟಕೊಡು ಯಾನಿ ಸರಿ ಹೊಸ ಕಲಾವಿದೆ ಪೂರ ಮಲಮಲ್ಲ ಕಲಾವಿದರು ಉಲ್ಲೇರಿ. ಆಂಡ ಇಂಕೊಂಚ ಅವಕಾಶ ಮಲ್ತುಕೊರ್ನಂಚಿನ ಪ್ರಸನ್ನ ಶೆಟ್ಟರಿಗೆ ಯಾನ್ ಏಪಲ ಚಿರಋಣಿ. ದಯಪಂಡ ಮಸ್ತ್ ಜನ ಉಲ್ಲೇರು ಕಲಾವಿದರು. ಆಂಡ ಅಂಚೆ ಆರು ಏನನ್ನು ಸೆಲೆಕ್ಟ್ ಮಲ್ಪೊಡುಂದಾಂಡ ಏನಡ ದಾದನ ಒಂಜಿ ಉಪ್ಪೊಡು ಅಂಚಾದ ಉಪ್ಪುನಗಾರ ಸೆಲೆಕ್ಟ್ ಮಲ್ತೇರು ಬಂದು ಯಾನ್ ಎನ್ನುವೆ. ಆರ್ನ ಡೈರೆಕ್ಷನ್ ಅಂತೂ ಸೂಪರ್. ಒಂಜಿ ವೇಳೆ ಯಾನದಾಲ ತಪ್ಪು ಮಲ್ತ ಪಂಡ್ದಾಂಡ ಅವು ಪ್ರಸನ್ನ ಶೆಟ್ಟರ ಮಿಸ್ಟೇಕ್ ಅತ್ತು, ಅವು ಎಂಕಲ್ನ ಮಿಸ್ಟೇಕ್ ಖಂಡಿತವಾದ್ಲ. ದಯಪಂಡ ಆರ್ ಆತ ಎಫರ್ಟ್ ಬೈದಿರು, ಆರ್ನ ಆರೋಗ್ಯದ ನಡುಟು, ಆರ್ನ ಬಿಸಿ ಶೆಡ್ಯೂಲ್ದ ನಡುಟು, ಆರ್ನ ಫಿಲ್ಮ್ ಶೂಟಿಂಗ್ ನಡುಟು ಎಂಕ್ಲೆಗ್ ಒಂಜಿ ಟೈಮ್ ಕೊರ್ತೇರು ಪಂಡ ಮಲ್ಲ ಸಂಗತಿ. ಅಂಚಾದ ಉಪ್ಪುನಾಗ ಅಂಜಿ ಅಷ್ಟೆಮಿ ಅಷ್ಟೆಮಿ ದಾಯ ತೂವೋಡು ಪಂಡದಾಂಡ ಅಷ್ಟೆಮಿದ ಕತೆ ಆದುಪ್ಪು, ಅಷ್ಟೆಮಿದ ಮ್ಯೂಸಿಕ್ ಆದುಪ್ಪು, ಅತ್ತು ಕಾಮಿಡಿ ಆದುಪ್ಪು, ನಿಜವಾದ್ಲ ಸೂಪರ್. ನಿಕುಲು ಬತ್ತು ತುಯ್ಯರು ಬಣದಂಡ ನಿಕ್ಲೆ ಖಂಡಿತವಾದ್ಲ ನಿಕ್ಲೆಗೋ ಬೇಜಾರಂದು ಕೊರಂದು. ಅವತ್ತಂದೆ ಅಷ್ಟಮಿದ ಐಸರಿದ ಒಂಜಿ ಸೆಟ್ಟಿಂಗ್ ತುಲೆ ನಿಕುಲು ಬಹುಶಃ ತುಳು ನಾಟಕೊಡು ಅಂಚಿನ ಒಂಜಿ ಸೆಟ್ಟಿಂಗ್ ಬಹುಶಃ ಏರ್ಲ ಮಲ್ದಿಜೇರಿ ಅಂಚ ಉಂಡು. ನಿಕಲ್ನ ನಿಕಲ್ನ ಊರುಡು ಅವೆ ನಾಟಕವನ್ನು ಬುಕ್ ಮಲ್ಪುಲೆ, ನಾಟಕವನ್ನು ತೂಲೆ, ಖಂಡಿತವಾದ್ಲ ಒಂಜಿ ತೂಡಾಯಿನಂಚಿನ ನಾಟಕ. ಪ್ರಸನ್ನ ಶೆಟ್ರು ದಶ ಆರ್ನ ದಶ ಸಂಭ್ರಮಗು ದಶ ಸಂಭ್ರಮಗು ಶತ ಪ್ರಯತ್ನ ಮಲ್ತದ ಈ ನಾಟಕವನ್ನು ಮಲ್ತೊಂದುಲ್ಲೇರಿ. ಖಂಡಿತವಾದ್ಲ ಪ್ರತಿ ಕಲಾವಿದೆರ್ಲ ಬಾರಿ ಶೋಕುಡು ಆ್ಯಕ್ಟ್ ಮಲ್ಪೇರು. ಬಾರಿ ಪೊರ್ಲದ ನಾಟಕ. ಒಂಜಿ ಪಿಲ್ಲಿತ್ತ ಬಗ್ಗೆ, ಒಂಜಿ ಅಷ್ಟಮಿದ ಬಗ್ಗೆ ಒಂಜಿ ಮಹತ್ವನ ತೊಚ್ಪವನಂಚಿನ ಒಂಜಿ ನಾಟಕ. ಅಂಚ ದುಪ್ಪುನಗ ನಿಕುಲು ಮಾತೆರ್ಲ ಬಲೆ, ಅಷ್ಟಮಿ ನಾಟಕವನ್ನು ತೂಲೆ, ಸಪೋರ್ಟ್ ಮಲ್ಪುಲೆ. ನಿಕಲ್ನ ಓಡು ಎಂಚಿನ ಕಾರ್ಯಕ್ರಮ ಆಪುಂಡಲ್ಲ ಬುಕ್ ಮಲ್ಪುಲೆ. ಖಂಡಿತವಾದ್ಲ ನಿಕ್ಲೆಗೆ ಬೇಜಾರಂದ ಒಂದು ಖಂಡಿತವಾದ್ಲ ನಿಕ್ಲೆಗೆ ಖುಷಿ ಕೊರ್ಪುಂಡು. ಐಕ್ಯಾನ್ ಪನ್ಪಿನಿ ಮಾತೆರ್ಲ ಬಲೆ, ಅಷ್ಟಮಿ ತೂಲೆ.
ಯಾಪ ಯಾಪ.